ದಲಿತ ಪತ್ರಕರ್ತನ ವಿರುದ್ಧ ಅಪಪ್ರಚಾರ ಪೋಸ್ಟರ್ ಹಚ್ಚಿ ಮಾನಹಾನಿ ಮಾಡಿದವರನ್ನು ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ CHALLAKERE ಶಾಖೆ ಒತ್ತಾಯಿಸಿ ತಾಲೂಕು ಕಚೇರಿಗೆ ಮನವಿ ಸಲ್ಲಿಸಿದ್ದಾರೆ. ದಲಿತ ಸಮುದಾಯದ ಮೈಲನಹಳ್ಳಿ ಡಿ ತಿಪ್ಪೇಸ್ವಾಮಿ ಪದವಿ ಪಡೆದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕ ವೃತ್ತಿ ಆರಂಭಿಸಿ ನಂತರ ಪತ್ರಿಕಾ ಕ್ಷೇತ್ರದಲ್ಲಿ ಎರಡು ದಶಕಗಳ ಕಾಲ ಪತ್ರಿಕಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮತಂಗವಾಣಿ, ಭಾರ್ಗವ, ಭಾರ್ಗವ ಟುಡೇ ಪತ್ರಿಕೆಗಳಲ್ಲಿ ಜನರ ಪರವಾದ ಹಾಗೂ ಭ್ರಷ್ಟಾಚಾರ ವಿರುದ್ಧ ಸುದ್ದಿ ಬಿತ್ತರಿಸುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ಆದರೆ ತಿಪ್ಪೇಸ್ವಾಮಿಯ ಭಿತ್ತಿ ಚಿತ್ರ ಅಂಟಿಸಿ ಕೀಳುಮಟ್ಟದ ಕೃತ್ಯ ಎಸಗಿದ್ದಾರೆ. ಚಿತ್ರದುರ್ಗದ ವಾರ್ತಾ ಇಲಾಖೆ, ಪತ್ರಕರ್ತರ ಸಂಘ, ತಾಲೂಕ್ ಆಫೀಸ್, ಡಿಸಿ ವೃತ್ತ ಹೋಟೆಲ್, ರೇಣುಕಾ ಬೇಕರಿ, ಪಿಡಬ್ಲ್ಯೂಡಿ ಕಚೇರಿ ಇನ್ನಿತರ ಸ್ಥಳಗಳಲ್ಲಿ ಡಿ ತಿಪ್ಪೇಸ್ವಾಮಿ ವಿರುದ್ಧ ಅವಹೇಳನಕಾರಿ ಪೋಸ್ಟರ್ ಅಂಟಿಸಿದ್ದಾರೆ. ಇಂತಹ ದುಷ್ಕೃತ್ಯ ಎಸಗಿದ ಜನರನ್ನು ಬಂಧಿಸುವುದರ ಮೂಲಕ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಭಾಗಿಯಾಗಿದ್ದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತಹಶೀಲ್ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ CHALLAKERE ಶಾಖೆ ಶಾಖೆ ತಹಶೀಲ್ದಾರ್ ಇವರಿಗೆ ದಲಿತ ಪತ್ರಕರ್ತರ ವಿರುದ್ಧ ಅಪಪ್ರಚಾರ ಪೋಸ್ಟರ್ ಪೋಸ್ಟರ್ ಹಚ್ಚಿ ಮಾನಹಾನಿ ಮಾಡಿದವರನ್ನು ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಲಿತ ಸಮುದಾಯದ ಮೈಲನಹಳ್ಳಿ ಡಿ ತಿಪ್ಪೇಸ್ವಾಮಿ ಪದವಿ ಪಡೆದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕ ವೃತ್ತಿ ಆರಂಭಿಸಿ ನಂತರ ದಿನಗಳಲ್ಲಿ ಪತ್ರಿಕಾ ಕ್ಷೇತ್ರದಲ್ಲಿ ಎರಡು ದಶಕಗಳ ಕಾಲ ಪತ್ರಿಕಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಾತಂಗವಾಣಿ, ಭಾರ್ಗವ, ಭಾರ್ಗವ ಟುಡೇ ಪತ್ರಿಕೆಗಳಲ್ಲಿ ಜನರ ಪರವಾದ ಹಾಗೂ ಭ್ರಷ್ಟರ ವಿರುದ್ಧ ಸುದ್ದಿ ಬಿತ್ತರಿಸುವ ಮೂಲಕ ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರು ಮಾತಂಗವಾಣಿ ಪತ್ರಿಕೆಯಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಒತ್ತು ಕೊಟ್ಟು ಬಹಳ ಯಶಸ್ವಿಯಾಗಿದ್ದಾರೆ. ಇವರ ನೇರ ನುಡಿಯ ನಿಷ್ಠೂ ನೇರ ನುಡಿಯ ನಿಷ್ಠುರ ಪತ್ರಕರ್ತರಾಗಿದ್ದು, ಚಿತ್ರದುರ್ಗ ಜಿಲ್ಲೆಯ ಹಿತ ಪತ್ರಕರ್ತರಿಗೆ ನಕಲಿ ಪತ್ರಿಕೆಗಳು ಮಾಧ್ಯಮ ಪಟ್ಟಿಗೆ ಸೇರಿಸುವ ಮೂಲಕ ಭ್ರಷ್ಟಾಚಾರ ಎಸಗಲು ಕಾರಣರಾಗಿದ್ದಾರೆ. ಇವರ ಜೊತೆಗೆ ವಾರ್ತಾಧಿಕಾರಿ ಇವರ ಜೊತೆಗೆ ಕೈ ಜೋಡಿಸಿದ್ದು ಎಂದು ಮಾತಂಗವಾಣಿ ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಸುದ್ದಿ ಬಂದ್ ಸುದ್ದಿ ಬರದಿದ್ದರೆ ತಿಪ್ಪೇಸ್ವಾಮಿ ಅವರ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಯಿಸಿ ನ್ಯಾಯ ಪಡೆಯಬಹುದಾಗಿತ್ತು. ಆದರೆ ಇವರುಗಳು ನಮಗೆ ತೊಂದರೆ ಬರುತ್ತದೆ ಎಂದು ಹೇಳಿ ತಿಪ್ಪೇಸ್ವಾಮಿಯನ್ನು ಅಪಪ್ರಚಾರ ಮಾಡಿ ಕೆಲವು ನಿರ್ದಿಷ್ಟ ಸ್ಥಳದಲ್ಲಿ ತಿಪ್ಪೇಸ್ವಾಮಿಯ ಭಿತ್ತಿಪತ್ರ ಅಂಟಿಸಿ ಕೀಳು ಮಟ್ಟದ ಕೃತ್ಯ ಎಸಗಿದ್ದಾರೆ.
ಚಿತ್ರದುರ್ಗದ ವಾರ್ತಾ ಇಲಾಖೆ, ಪತ್ರಕರ್ತರ ಸಂಘ, ತಾಲೂಕು ಆಫೀಸು, ಡಿ ಸಿ ವೃತ್ತ, ರೇಣುಕಾ ಬೀಡ ಸ್ಟಾಲು, ಪಿ ಡಬ್ಲ್ಯೂ ಕಚೇರಿ ಇನ್ನಿತರ ಸ್ಥಳಗಳಲ್ಲಿ ಡಿ ತಿಪ್ಪೇಸ್ವಾಮಿ ವಿರುದ್ಧ ಅವ ಅವಹೇಳನಕಾರಿ ಪೋಸ್ಟರ್ ಅಂಟಿಸಿದ್ದಾರೆ. ಸೆಪ್ಟೆಂಬರ್ ಹನ್ನೆರಡರ ರಾತ್ರಿ ಇಲ್ಲವೇ ಬೆಳಗಿನ ಜಾವ ಅಂಟಿಸಿರಬೇಕು. ಆದ್ದರಿಂದ ಈ ಪ್ರದೇಶದ ಸಿ ಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ಇಂಥ ಕೀಳು ಮಟ್ಟದ ದುಷ್ಕೃತ್ಯ ನಡೆಸಿ ದುಷ್ಕೃತ್ಯ ನಡೆಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಎಂದು ಹಾಗೂ ಡಿ ತಿಪ್ಪೇಸ್ವಾಮಿ ಅವರಿಗೆ ನ್ಯಾಯ ದೊರಕಿಸಿಕೊಡು ಎಂದು ಈ ನಮ್ಮ ಸಂಘವು ಕೋರುತ್ತದೆ. ಇಂತಹ ದುಷ್ಕೃತ್ಯ ನಡೆಸಿದ ಇವರಿಗೆ ಕುಮ್ಮಕ್ಕು ನೀಡುವುದನ್ನು ಬಂಧಿಸುವುದರ ಮೂಲಕ ಅವರ ವಿದ್ ವಿರುದ್ಧ ಜಾತಿ ನಿಂದನೆ ಪ್ರಕರಣ, ವ್ಯಕ್ತಿಯ ವ್ಯಕ್ತಿಯೊಬ್ಬರ ಚಾರಿತ್ರ್ಯ ಹರಣ, ಮ- ಸಾರ್ವಜನಿಕವಾಗಿ ಅಪಮಾನ ಮಾಡಿರುವುದು ಹಾಗೂ ಮಾನಸಿಕ ಹಿಂಸೆ, ಸುಳ್ಳು ಪ್ರಚಾರ ನಡೆಸುವುದರ ವಿರುದ್ಧ ಪ್ರಕರಣ ದಾಖಲಾ ದಾಖಲಾತಿ ಮಾಡಬೇಕು ದಾಖಲ ದಾಖಲು ಮಾಡಬೇಕೆಂದು ಮತ್ತು ಅವ ಅವಮಾನ ಮಾಡಿದವರನ್ನು ಅವಮಾನ ಅನುಭವಿಸಿದ ತಿಪ್ಪೇಸ್ವಾಮಿ ಅವರಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.
ಹಾಗೆ ಇಷ್ಟೆಲ್ಲ ಅವಮಾನಗಳನ್ನ ಅನುಭವಿಸಿದ ತಿಪ್ಪೇಸ್ವಾಮಿಯವರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ತಾಲೂಕು ಅಧ್ಯಕ್ಷ ಪಿ ಗಂಗಾಧರ, ನಿಂಗಪ್ಪ ಇತರರು ಆಗ್ರಹಿಸಿದ್ದಾರೆ.